ಯಾವ ಪಂಚಮುಖದ ಪರಮೇಶ್ವರ ಪವಿತ್ರ ಪಾದಕ್ಕೂ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಕೊಲ್ಲಿಪಾಕೆ ಸೋಮೇಶ್ವರ ಲಿಂಗದಲ್ಲಿ ಹ ಸೋಮವಾರ ದಿವಸ ಉದಯಿಸಿ ಬಂದಿರತಕ್ಕಂಥ ಅವ್ರ ಯಾರಿಯ ಜಗದ್ಗುರು ರೇವಣ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಯಾವ ರೇವಣ ಸಿದ್ದೇಶ್ವರ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಅವ್ರ ಯಾರೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಬಸವಣ್ಣ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಹಾ ಚಂದರಗಿರಿ ಗ್ರಾಮದಲ್ಲಿ ತಂದಿ ಬರಮ ಭೂಪಾಲ ತಾಯಿ ಸೋರಮ ದೇವಿಯ ಸಂಜಾತನಾಗಿರ್ತಕ್ಕಂಥ ನನ್ನಪ್ಪ ಅವ್ರ ಯಾರಿ ಅಲ್ಲದ ದೇವರ ಸೋಮಘಾತ ದೇವರ ಜೋಂಕು ಮುನಿ ದೇವರ ಹರಿವ ಹಾವಿನ ಗಂಡ ಉರಿವು ಕಿಚ್ಚಿನ ಗಂಡ ಉರಿವು ಕಿಚ್ಚಿನ ಗಂಡ ಹೊನ್ನ ಹೊಂಕಳ ಬಂಗಾರದ ಜಡಿ ಹೊಂದಿರತಕ್ಕಂಥ ನನ್ನಪ್ಪ ಯಾರಿ ಬೀರೇಶ್ವರ ಕರ್ತೃಗದಿ ಕೂಡ ಅನಂತನಂತ ಕೊಟ್ಟು ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಯಾವ ಬೀರಲಿಂಗೇಶ್ವರ ಒಂದು ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಅವ್ರ ಯಾರ್ರಿ ಮಹಾರಾಷ್ಟ್ರ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಾಣ ತಾಲೂಕಿನ ಹ ಹ ಬಾರಾಮತಿ ಗ್ರಾಮದಲ್ಲಿ ತಂದಿ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದು ಜನಿಸಿ ಬಂದು ಗುರುವಿನ ಸಲುವಾಗಿ ಗೋರರನ್ನ ಸಂಚರಿಸಿ ಹುಲಿಗಿಣ್ಣ ತಂದ ಗುರುವಿಗೆ ಉಣಿಸಿ ಹೌದು ಜತ್ತಿನಾರಾಯಣಪುರ ನಾಮವನ್ನು ಅಳಿಸಿ ಹೊಲಜಂತನಿಸಿ ಅನಿಸಿ ವರ್ಷಕ್ಕೊಮ್ಮೆ ದಿವಳಿಗಮಾಸಿ ಶಿವ ಪಾರ್ವತಿಯನ್ನು ಧರಣಿಗಿಳಿಸಿ ಮುಂಡಾಸು ಮುಯಿ ಪಡೆದಿರ್ತಕ್ಕಂಥ ನನ್ನಪ್ಪ ಅವ್ರ ಯಾರು ಯಪ್ಪ ಆ ಮಾಳಿಂಗರ ಕರ್ತೃಗದಿ ಕೂಡ ಅನಂತ ಕೊಟ್ಟು ಭಕ್ತಿ ಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತ ಯಾವ ನನ್ನ ಜ್ಞಾನಕ್ಕ ಜ್ಯೋತಿಯಾಗಿ ಬೆಳಗಿರತಕ್ಕಂತ ಇವ್ರ ಯಾರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಉತ್ನಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸಾಗದಿರ್ತಕ್ಕಂಥ ನನ್ನಪ್ಪ ಯಾರ್ರಿ ಭೀಮಾಶಂಕರ ಮತ್ತೆ ಪವಿತ್ರ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಇಟ್ಟುಕೊಂಡು ನನ್ನಲ್ಲಿರ್ತಕ್ಕಂಥ ಅಜ್ಞಾನದ ಹೊಡೆದು ಹೊಡಿಸಿ ಹೊಡೆದೋಡಿಸಿ ಈ ಹಾಲು ಮತದ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಅವ್ರಿ ಯಾರ್ರಿ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹ ಸೊನಾಳ ಗ್ರಾಮದ ಹಣಮಂತರಾಯಗೌಡ ಬೆರಾದ ಪವಿತ್ರ ಪಾದಕೋಸ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಇವತ್ತಿನ ದಿವಸ ಏನಾಯ್ತು ರೀ ಯಾವ ಬೆಳಗಾವ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಕ್ಷೇತ್ರ ಈ ರಾಯ್ಬಾಗ ಪಟ್ಟಣದಲ್ಲಿ ಹೌದು ಭಕ್ತರ ಭಕ್ತಿಗೆ ಮೆಚ್ಚಿ ಹಿಂಬಾಗಿ ವಾಸಗೈದಿರ್ತಕ್ಕಂಥ ಯಾರಿ ಬಾಗಿ ಬೀರೇಶ್ವರ ಪವಿತ್ರ ಪಾದಕ್ಕೂ ಕೂಡ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅದಕ್ಕೆ ಮಾಡುವಣ ಏನಾಯ್ ರೀ ಇವತ್ತಿನ ದಿವಸ ಈ ಪವಿತ್ರ ಪುಣ್ಯ ಭೂಮಿ ರಾಯ್ಬಾಗ ಪಟ್ಟಣದಲ್ಲಿ ಹೌದು ಏನ್ ಮಾಡ್ಯಾರೀ ನನ್ನಪ್ಪ ಗುರು ಬೀರದೇವರ ದೇವರ ಒಂದು ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನ ಕೂಡ್ಶ್ಯಾರೀ ಕೂಡ್ಸ್ಯಾರ ಅವು ಯಾವ್ರಿ ಇವು ಎರಡೂ ಸಂಘಗಳ ಯಾವ್ಯಾವ ಅಂತ ಕೇಳಿದ್ರೆ ಯಾವ್ರಿ ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಉತ್ನಾಳ ಗ್ರಾಮದ ರೇವಣ ಸಿದ್ದೇಶ್ವರ ಡೊಳ್ಳಿನ ಕಲಾಗನ ಸಂಘ ನಂಬದ ಹೊಸ ಮೇಳ ಸಣ್ಣ ಮೇಳ ಇನ್ನು ನಮ್ಮ ಜೊತೆಯಲ್ಲಿ ಹಾಡ್ಲಾಕ್ ಬಂದಿರತಕ್ಕಂಥ ಕಲಾವಿದರ ಸಂಘದ ಅಂತ ಕೇಳಿದ್ರೆ ಅದ್ಯಾವುದ್ರಿ ಯಾವ ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಹೌದು ಕಲಬುರಗಿ ಗ್ರಾಮದ ಅಮೋಕ್ಷ ಸಿದ್ದೇಶ್ವರ ಡೊಳ್ಳಿನ ಕಲಾಗನ ಸಂಘ ದೊಡ್ಡ ಮೇಳ ಅದು ಇರಲಿಲ್ಲ ಇರಲಿ ಸಾಣದರಿಲೇನ ಬಂದಿಲ್ ಮಗಲ ಹಾಂ ಬಂದಾಗ ಅದನ್ನ ಮಾತಾಡ್ಬೇಕು ಅಂದ್ರೆ ಕಾಲು ಕೆದ್ರೋದಂದಂಗೆ ಆತದ ಅಲ್ಲ ಈಗ ಕೋರ್ಟ್ನ್ಯಾಗ ನಮ್ಮನ್ನ ಕರ್ಸ್ಯಾರ ಇವರು ಸೈಲೆಂಟ್ ಕೆಲಸ ಇಲ್ಲ ರೀ ಬರೀ ವಾಯ್ ನಮ್ಮನ್ನ ಕರ್ಸ್ಯಾರ ಮಗಲು ಓಕಿಲ್ಲ ಇಲ್ಲ ಓಕಿಲ್ಲ ಬಂದಾಗ ಕೆಲಸ ನಡಿತೈತಿ ಹಿಂಗಾಯ್ತು ಅಲ್ಲಿ ತನಕ ಸ್ವಲ್ಪ ತಡಿ ಏ ಇವತ್ತಿನ ದಿವಸ ಪುಣ್ಯಾತ್ಮರ ತಮ್ಮ ಊರಿಗೆ ಕೂಡ್ಸಿರಿ ರೀ ಕೂಡ್ಸ್ಯಾರ ಅಲ್ಲ ಇದು ಉಬ್ಬು ನಮಗೂ ರ್ಯಾ ಇರಲಿ ಅಲ್ಲ ಅವ್ರಿಗೆ ಇದು ನನ್ನಪ್ಪ ನಾವು ನಾವುದ್ದ್ರಿ ಹೆಂಗ್ರಿ ಇದು ನನ್ನಪ್ಪ ಗುರು ಬೀರ ದೇವ್ರ ಪಾದ ಇಟ್ಟಿರ್ತಕ್ಕಂತ ಪವಿತ್ರ ಭೂಮಿಯದ ಪುಣ್ಯಾತ್ಮರೇ ತಮಗೆಲ್ಲರಿಗೂ ನೆನಪಿರಬೇಕು ಯಾಕತ್ತ ಕೇಳಿದ್ರೆ ಯಾಕ್ರಿ ಇದು ಗುರು ದೇವರ ಪಾದಿಟ್ಟಿರ್ತಕ್ಕಂಥ ಭೂಮಿ ಅಂದ್ರೆ ಸಾಮಾನ್ಯ ಭೂಮಿ ಅಲ್ಲ ರೀ ಹೆಂಗ ಹೆಂಗ ಶ್ರೀರಾಮಚಂದ್ರ ಲಕ್ಷ್ಮಣ ಶ್ರೀರಾಮಚಂದ್ರ ಲಕ್ಷ್ಮಣ ಕೂಡಿ ವನವಾಸಕ್ಕೆ ಹೋಗಿದ್ರ ಎಲ್ರಿ ಸುಡುಗಾಡ ನೋಡ್ರಿ ಮಾತಾಡ್ದಂಗಲ್ಲ ನನಗೇಟಿ ಕಲಿಮೇಶ ಶ್ರೀರಾಮಚಂದ್ರ ಲಕ್ಷ್ಮಣ ಕೂಡಿ ವನವಾಸಕ್ಕೆ ಹೋಗಿದ್ರು ಹೌದ್ ಹೌದು ಅವಾಗ ಶ್ರೀರಾಮಚಂದ್ರನ ಬಿಲ್ ಬತ್ತಳಿಕೆಗಳನ್ನ ಯಾರು ಹೊತ್ಕೊಂಡಿದ್ರು ಯಾರು ಎಲ್ಲ ತಮ್ಮ ಲಕ್ಷ್ಮಣನೇ ಹೊತ್ಕೊಂಡಿದ್ದ ಹೌದು ತಮ್ಮ ಲಕ್ಷ್ಮಣನ ಹೆಗಲ ಮೇಲೆ ಬಿಲ್ಲು ಬತ್ತಳಿಕೆಗಳನ್ನು ಹೊತ್ಕೊಂಡು ಹೊಂಟ ಶ್ರೀರಾಮಚಂದ್ರ ಮುಂದೆ ಹೊಂಟಿದ್ದ ಹೌದು ಅವಾಗ ರಕ್ತ ಬೀಜಾಸು ಹೊಡೆದಿರ್ತಕ್ಕಂತ ಭೂಮಿಯೊಳಗ ಹೆಜ್ಜೆ ಇಟ್ಟರು ಪುಣ್ಯಾತ್ಮರೇ ಲಕ್ಷ್ಮಣನ ಭಾವ ಬದಲಾಯ್ತ ಏನತ್ರಿ ಭಾವ ಬದಲಾಗಿ ಅತಾನ ಅಣ್ಣಗ ಏನತ್ತ ಏ ರಾಮ ರಾಮ ನಿನ್ನ ಬಿಲ್ಲ ಬತ್ತಳಿಕೆಗಳನ್ನು ನಾಯಕ ತಗೋಳುವ ನಿನ್ನ ಬಿಲ್ಲ ಬತ್ತಳಿಕೆಗಳನ್ನು ನೀನೇ ಹೊತ್ತು ತಿಳ್ಕೊಂಡು ಲಕ್ಷ್ಮಣ ತಮ್ಮ ಅಣ್ಣ ರಾಮಗತಾನ ಹಾ ಅವಾಗ ಶ್ರೀರಾಮಚಂದ್ರ ಹೊಳ್ಳಿ ನಿತ್ತ ಹಳ್ಳಿ ನಿಂತ ತಮ್ಮ ಒಂದು ಮಾತಲ್ಲಿಲ್ಲ ಆಯ್ತು ತಮ್ಮ ಮಾತಾ ತಿಳ್ಕೊಂಡು ಬಿಲ್ಲು ಬತ್ತಳಕೆಗಳನ್ನ ಶ್ರೀರಾಮಚಂದ್ರ ಹೊತ್ಕೊಂಡು ಹೊಂಟ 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 ಯಾವಾಗ ರಕ್ತ ಬೀಜಾಸು ಭೂಮಿ ದಾಟಿ ಹೊರಗೆ ಪಾದಿಟ್ರು ಹೌದು ಅವಾಗ ತಾನ ಏನತ್ತ ಬಿಲ್ಲ ಬತ್ತಳಿಕೆಗಳನ್ನ ನೀನೇ ಹೊತ್ಕೊಂಡಿದ್ಲು ಅಣ್ಣ ಬಿಲ್ಲು ಬತ್ತಳಿಕೆಗಳನ್ನ ನನಗ ಕೊಡುವ ಹಾ ಹಾ ಅವಾಗ ಶ್ರೀರಾಮಚಂದ್ರ ಏನಾಯ್ತು ರೀ ಸ್ವಲ್ಪ ಸ್ವಲ್ಪ ಸನ್ಮಾನ ತಮ್ಮ ಲಕ್ಷ್ಮಣನಾಗ ತಮ್ಮ ಲಕ್ಷ್ಮಣಗ ಬಿಲ್ಲ ಬತ್ತಳಿಕೆಗಳನ್ನ ಕೊಟ್ಟ ಅವಾಗ ಲಕ್ಷ್ಮಣ ಕೇಳ್ತಾನ ಏನತ್ತ ಏಣ ಏನ ಇಲ್ಲಿ ತನ ಬರುವ ಹೊತ್ತನಾಗ ಹೌದು ಬಿಲ್ಲ ಬತ್ತಳಿಕೆಗಳನ್ನು ನಿನ್ನ ಹೆಗಲ ಮೇಲೆ ನಾ ಹೊರಿಸಿದ ಹೊರಿಸಿದ ಈಗ ನಿನಗ ಹೊತ್ಕೊಂಡಿರ್ತಕ್ಕಂತ ಬಿಲ್ಲ ಬತ್ತಳಿಕೆಗಳನ್ನ ನನಗೆ ಕೇಳ್ತೀರಿ ಇದ್ರ ಪ್ರಭಾವ ಏನತ್ತ ಕೇಳ್ದ ಅವಾಗ ಶ್ರೀರಾಮಚಂದ್ರ ಹೇಳ್ತಾನ ಪುಣ್ಯಾತ್ಮರೇ ಇದರ ಪ್ರಭಾವ ಏನದತ್ತ ಕೇಳಿದ್ರೆ ನನ್ನಲ್ಲಿ ಇಂಥ ಭಾವ ಬರ್ಬೇಕಂದ್ರೆ ಹೌದು ಇದರ ಪ್ರಭಾವ ಏನಪ್ಪಾ ಅಂತ ಕೇಳಿದ್ರೆ ಏನ್ರಿ ರಕ್ತ ಸೂರ ದುಷ್ಟ ದೈತನ ಹೊಡೆದಿರ್ತಕ್ಕಂತ ಭೂಮಿ ಒಳಗೆ ನಾವು ಹೆಜ್ಜೆ ಇಟ್ಟಿದೇವ ಹೌದು ಅಂತ ದುಷ್ಟ ದೈತ ಅಡ್ಡಾಡಿರ್ತಕ್ಕಂತ ಭೂಮಿ ಒಳಗೆ ನಾವು ಹೆಜ್ಜೆ ಇಟ್ಟಿದೇವ ಅಂತ ಹೇಳಿ ತಮ್ಮ ನಿನ್ನ ಬಲ್ಲಿ ಭಾವ ಬದಲು ಬಂದದ್ ಲಕ್ಷ್ಮಣ ಅಂತ ಹೇಳ್ತಾನ ಹಾ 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 ಅವಾಗ ಲಕ್ಷ್ಮಣ ಅಣ್ಣಗತ್ತಾನ ಏನತ್ರಿ ಏನಾ ಇಂತಹ ದುಷ್ಟನ ಹೊಡೆದಿರ್ತಕ್ಕಂತ ಭೂಮಿ ಒಳಗೆ ಹೊಡೆದ್ರ ಹೌದು ನಾವು ಹೈದು ಬಂದಿ ಅಂದ್ರೆ ನಮ್ಮ ಭಾವ ಅಂದ್ರೆ ಎಲ್ಲಾ ತವರಿ ಹಿಂಗೆ ಆದ್ರೆ ಗತಿ ಹಂಗಣ್ಣ ಅಂದ ಅವಾಗ ಏನತ್ರಿ ತಮ್ಮ ಒಂದೊಂದು ಅಂತ್ಯಗಳು ಅದಾವೆ ಒಂದೊಂದು ಜಾಗಗಳ ಅದಾವ ಅದಾವ ಒಂದೊಂದು ಜಾಗಗಳದ ಹೋದಕಾರ ಒಂದೊಂದು ಪ್ರಭಾವ ಅಂತ ಹೇಳಿ ಶ್ರೀರಾಮಚಂದ್ರ ತಮ್ಮ ಲಕ್ಷ್ಮಣ ಹೇಳ್ತಾನ ರಕ್ತ ಬೀಜಾಸುರ ಹೊಡೆದಿರ್ತಕ್ಕಂತ ಭೂಮಿ ಒಳಗೆ ಹೆಜ್ಜೆ ಇಟ್ರ ಭಾವ ಬದಲಾಗ್ಯದ ಹೌದು ನನ್ನಪ್ಪ ಗುರು ಬಾಗಿ ಬೀರ್ಲಿಂಗೇಶ್ವರ ಸಿಗಿ ಸಿಂಕಾಸುರ ಹೊಡೆದು ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡಿ ಮಾಡಿ ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಪುಣ್ಯ ಭೂಮಿ ನಿಮ್ಮ ರಾಯಬಾಗ ಪಟ್ಟಣದಾಗ ಬೀರಪ್ಪ ಕಾಲಿಟ್ಟನ ನಿಮ್ಮಲ್ಲಿ ಪುಣ್ಯಾತ್ಮರಿ ನಿಮ್ಮ ಭಾವ ಬದಲಾಗಲಾಕ ಸಾಧ್ಯನೇ ಇಲ್ಲ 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 ಯಾಕಂತ ಕೇಳಿದ್ರೆ ಗುರು ಬೀರ್ ದೇವರ ಪಾಲಿಟ್ಟಿರ್ತಕ್ಕಂತ ಪುಣ್ಯಭೂಮಿ ಹೌದು ಇದು ಅದ ಪುಣ್ಯಭೂಮಿ ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ ಭಾಳ ಮಾತಾಡುವಂತ ವಿಶೇಷ ಇಲ್ಲ ಇವತ್ತಿನ ದಿವಸ ನಾವು ಹಾಡುವಂತಹ ಹಾಡಿನಲ್ಲಾಗ್ಲಿ ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ ಹೌದು ಬಾರ್ಸಾಡ್ತಕ್ಕಂಥ ವಾದ್ಯಗಳಲ್ಲಾಗಲಿ ಅನೇಕ ತರ ಲೋಪದೋಷಗಳಾಗತ್ತವೆ ಆಗ್ತಾವ ಆಗ್ತಾವ್ ಆಗುವಂತ ತಪ್ಪನ್ನುವಂಥದ್ದು ಬಾಜು ಓಪನ್ ಅಂತ ಯಾವ ಪ್ರಕಾರವಾಗಿ ಸ್ವೀಕಾರ ಮಾಡಬೇಕು ಅಂತ ಕೇಳಿದ್ರೆ ನಮ್ಮಲ್ಲಿ ಆಗುವಂತ ತಪ್ಪನ್ನುವಂಥದ್ದು ಬಾಜು ಓಪನ್ ಅಂತ ಸ್ವೀಕಾರ ಮಾಡ್ಬೇಕು ತಿಳ್ಕೊಂಡ ಇಲ್ಲಿ ಕುಡಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳು ಕೂಡ ಶರಣ ಶರಣಾರ್ಥಿಗಳನ್ನು ಹೇಳಿ ಶರಣಾರ್ಥಿಗಳನ್ನು ಹೇಳಿ ಅದಕ್ಕೆ ಬಹಳ ಮಾತಾಡ್ದು ಇವತ್ತಿನ ದಿವಸ ಇಲ್ಲಿ ಹಾಡಿಕೆ ಕೇಳಾಕ ಸಾಕಷ್ಟು ಹಳ್ಳಿಗಳಿಂದ ಮಂದಿ ಬಂದಾರ ಇಲ್ಲಿ ಪವಿತ್ರ ಭೂಮಿ ತಾವೆಲ್ಲರೂ ಕೂಡ್ಯಾರ ಹೌದು ಇಷ್ಟ ಅಲ್ದ ಮತ್ ನಮ್ಮ ಸಾಂಗ್ಲೀದಿಂದ ನಮ್ಮ ಬೀರೋಣನ ಕಂಪನಿಯು ಕೂಡ ಬಹಳ ದೂರಿಂದ ಬಂದಾರ ಅವ್ರು ಯಾಕಂತ ಕೇಳಿದ್ರೆ ಈ ಒಡ್ಡಿ ವಾಲಾಗ ಸಿದ್ಧರ ಶಿವನಾಮದ ಮೇಲೆ ಅವ್ರದ್ದು ಪ್ರೇಮ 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 ಅದ ಒಬ್ಬರದ ಹಾಡುದ್ರೊಳಗ ಪ್ರೇಮ ಇರ್ತೈತಿ ಇನ್ನೊಬ್ರದ ಕೇಳೋದ್ರೊಳಗೆ ಪ್ರೇಮ ಪ್ರೇಮ್ ಇರ್ತೈತಿ ಇರ್ತೈತಿ ಅಂತದ ಒಂದು ಭಕ್ತಿ ಇಟ್ಟುಕೊಂಡ ಅವರು ಇವತ್ತು ಈ ರಾಯಬಾಗ ಪಟ್ಟಣಕ್ಕೆ ಆಗಮಿಸ್ಯಾರ ಹೌದು ಅವ್ರಿಗೆ ನನ್ನಪ್ಪ ಗುರು ಬೀರದೇವರು ರೇವಣ ಸಿದ್ದ ಮುತ್ತೆ ಮಾಳಿಂಗರಾಯ ಅವರು ಸಂಘದೊಳಗೆ ಅವರು ಹತ್ತು ಮಂದಿ ಗೆಳೆಯರ ಒಳಗೆ ಯಾವತ್ತು ಒಡಕ್ಕೆ ಬರಲಾರಂಥ ಶಕ್ತಿ ನನ್ನಪ್ಪ ಬೀರ ದೇವರು ಕೊಟ್ಟ ಅವ್ರ ಒಳಗೆ ಬಂಗಾರ ಹುಕ್ಕಿರ್ದಂಗೆ ಉಕ್ಕಿರಲಾ ತಿಳ್ಕೊಂಡು ಭಗವಂತನ ಪಾದಲ್ಲಿ ಬೇಡಿಕೊಂಡು ಭಾಳ ಮಾತಾಡುವಂಥ ವಿಶೇಷ ಇಲ್ಲ ವಿಶೇಷ ಇಲ್ಲ ಯಾಕಂತ ಕೇಳಿದ್ರೆ ತುಸು ಅಡವತ್ತಡ ಹಾಲಕ ಎತ್ತ ಆಗ್ಯದ ಅದಕ್ಕೆ ಹಿಂಗೆ ಆಗಲಾಕತ್ತದ ಇರಲಿ ಬಗಲಾನ ಎತ್ತ ಇವತ್ತು ಬಳಗ ಬ್ಯಾರೆ ಬ್ಯಾರಿಗೆತ್ತಗದ ಹೂಟಿ ಅದು ಅನ್ನೋದು ಏನ್ ಇದು ಕೂಡಲಾಗೇತಿ ಎರಡು ಜಗಳ ತೆಗೀವಿ ಅದ ಗುರುತು ತರ ಕೇಳು ಹೆಂಗ ಯಾವಾಗಲೂ ಮನುಷ್ಯನಲ್ಲಿ ಭಾವ ಸುದ್ದಿರ್ಬೇಕು ಭಾವ ಸುದ್ದಿರ್ಲಿಕ್ಕೆ ಭಾವ ಸುದ್ದಿದ್ರೆ ಬಂಗಾರ ಆಗ್ತದ ಹೌದ್ರೆ ಹ ಭಾವ ಅರುಗೇಡೆ ನಡಿತಂದ್ರೆ ಏನಾಗ್ತದೆ ಬಾಳೆ ಎಲ್ಲ ಸುಡುಗಾಡ ಕತ್ತಿ ಹೋಗ್ತದೆ ಹಾ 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 ಇದ್ಯಾಂದ್ರೆ ಹೆಂಗ ಸುಡುಗಾಡತ್ತದ ಹೆಂಗ್ ರೀ ಅಣ್ಣ ಊರಾಗ ಗೌಡ್ಕಿ ಮಾಡ್ತಾನ ಹಾ ಅಣ್ಣ ಊರಾಗ ಗೌಡ ಮಾಡ್ತಾನ ತಮ್ಮ ಹೊಲಕ್ ಹೋಗ್ಯಾನಲಕ್ ಹೋಗಿ ಹೊಲದಿಂದ ಬರೋ ಮುಂದ ಅಣ್ಣ ಗಂಡಸು ಮಗಸ ಮಗ ಎರಡೂ ಮಕ್ಕಳ ಅಣ್ಣನ ಹಾಂಡ್ತಿ ಅಂಗಳದಾಗ ಮುಸುರಿ ತಮ್ಮ ಹೊಲದಿಂದ ಬರೋ ಮುಂದ ಏನ್ ಮಾಡ್ತಾನೆ ಮನೆಯಾಗ ಎರಡು ಮಕ್ಕಳ ತಿಳ್ಕೊಂಡ ತಿಳ್ಕೊಂಡ ಕಬ್ಬಿನ ಕಬ್ಬಿನಗಳ ತಗೊಂಡ ಕಬ್ಬು ಮುರ್ಕೊಂಡ ಈ ಕೈಯಾಗ ಒಂದು ಕಬ್ಬ ಈ ಕೈಯಾಗ ಒಂದು ಕಬ್ಬು ಹಿಡ್ಕೊಂಡು ಪುಣ್ಯಾತ್ಮರೇ ತಮ್ಮ ಬರ್ತಿದ್ದ ಅವಾಗ ಎರಡೂ ಮಕ್ಕಳು ಆ ಕಬ್ಬು ತರೋದು ನೋಡುದು ನೋಡಿ ಮಕ್ಕಳ ತವ ಏನತ್ರೀ ನಮ್ಮ ಅಪ್ಪ ಕಬ್ಬು ತಗೊಂಡು ಬಂದ ನಮ್ಮ ಅಪ್ಪನ ಕೈಯನ ಕಬ್ಬು ನಾವು ಇಸ್ಕೋಬೇಕಂತ ತಿಳ್ಕೊಂಡು ಎರಡೂ ಮಕ್ಕಳ ಅಣ್ಣನ ಮಗ ಮತ್ತ ತನ್ನ ಮಗ ಓಡೋಡಿ ಬರ್ಲಾ ಎರಡೂ ಮಕ್ಕಳು ಓಡೋಡಿ ಬರ್ಲಾತು ಕಬ್ಬ ಬಡ್ಡಿ ಕಡೆ ರುಚಿ ಇರ್ತದೆ ಸ್ವಾಗಿ ಕಡೆ ಕಬ್ಬ ಸೌಳ ಇರ್ತದೆ ಹೌದೌದು ಆ ಸೌಳ ಕಬ್ಬಿನ ಕಡೆ ತನ್ನ ಮಗ ಓಡಿ ಬರಲತ್ತ ಸ್ವಾಗಿ ಕಡೆ ಬಡ್ಡಿ ಕಬ್ಬಿನ ಕಡೆ ಅಣ್ಣನ ಮಗ ಬರ್ಲಾತ್ತ ಆಹಾ ಇದ್ರದ್ದು ಭಾವು ಬದಲಾಯ್ತು ರೀ ಹೆಂಗೆ ರೀ ಏನು ಬದಲಾಯಿತು ಏನು ಬದಲಾಯ್ತು ರೀ ಈ ಕಬ್ಬಾ ರುಚಿ ಇದ್ದಿದ್ದು ನನ್ನ ಅಣ್ಣನ ಮಗನಿಗೆ ಹೋಗ್ತದ ಹೌದು ಸೌಳ ಕಬ್ಬ ನನ್ನ ತಮ್ಮನ ಮಗನಿಗೆ ಅನ್ನೋದು ಬಾವು ಇದ್ರ ಬಲ್ಲಿ ಬದಲಾಯ್ತು ಎರಡು ಮಕ್ಕಳು ಓಡ್ಕೊತಾ ಓಡ್ಕೊತ ಬರ್ತಿದ್ದವು ಈ ಮಗ ಕತ್ತರಿಗೆ ಹೊಡ್ದ ನೋಡಿ ಹಾಂ ಹಿಂಗೆ ಕೈ ಕತ್ತರಿಗೆ ಹೊಡ್ದಾ ಅಣ್ಣನ ಮಗ ಹಚ್ಚ ಕಡೆ ಕಬ್ಬು ತಗೊಂಡ ತಮ್ಮನ ಮಗ ಇಚ್ ಕಡೆ ಕಬ್ಬು ತಗೊಂಡ ಅಂಗಳದಾಗ ಮುಸುರಿ ತಿಕೋಣ್ಣ ಹ್ಯಾಂಡ್ತಿ ನೋಡಿದಳು ನೋಡಿ ಅಂದಳು ಏನತ್ರಿ ಏ ಹುಚ್ಚಾ ಅಂದಳು ಮೈದನಗ ಏ ಹುಚ್ಚಾ ಏ ಹುಚ್ಚಾ ಹುಚ್ಚ ಬಂಗಾರಲ್ಲ ಬೆಳ್ಳಲ್ಲ ರೊಕ್ಕಲ್ಲ ಅಲ್ಲ ಹೌದ ಒಂದ ಗೇಣ ಕಬ್ಬಿಗಿ ಹಾ ಒಂದೇ ಗೇಣ ಕಬ್ಬಿಗಾಗಿ ನಿನ್ನ ಭಾವನಿ ಬದಲ ಮಾಡಿದಂದ್ರ ಇವತ್ತ ಈ ತಿಕ್ಕಿರ್ತಕ್ಕಂತ ಮುಸುರಿ ಎರಡು ಪಾಲಾಗಿ ಮನಿ ಒಳಗೆ ಹೋಗ್ಲಿ ಅಂತಳ ಪುಣ್ಯಾತ್ಮರಿ ಎರಡು ಪಾಲಾಗಿ ಮನಿ ಒಳಗೆ ಹೋಗ್ಲಿ ಇದು ಭಾವ ಅದಕ್ಕೆ ಭಾವ ಮೊದಲ ಮನುಷ್ಯಂದು ಸುದ್ದಿರ್ಬೇಕಂತಕ್ಕಂಥ ಮಾತನ್ನ ಹೇಳಿ ಹೇಳಿ ಇರ್ಲಿ ಬಹಳ ಮಾತಾಡ್ಲಾರದಿ ಏನ ಬಹಳ ನಮ್ಮ ಆರಬಟ ಕಲಾವಿದರು ಬಂದಾರ ಏನ್ ಪರ್ಸನಿ ಹೇ ಹೇಯ್ ಚರೋ ತಡಿಲ್ಲ ಇಲ್ಲ ಟೈಮ್ ಆಗ್ಯದ ಸುಮ್ಮ ಬಹಳ ಮಾತಾಡ್ಲಾರ್ದೆ ಒಂದು ಎರಡು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಸಹ ಕಲಾವಿದ್ರಿ ಪಳೆ ಕೊಡ್ತೀನು ಮತ್ತೆ ಮುಂದಿನ ಸಂದಿಗೆ ಅವ್ರು ಏನೇನು ಮಾತಾಡ್ತಾರ ಮಾತಾಡಂತಕ್ಕಂತ ಮಾತನ್ನ ಹೇಳಿ ಒಂದು ಎರಡು ನುಡಿ ಚಾಲ ಹಾಡಿ ಸಹ ಕಲಾವಿದ್ರಿ ಪಳೆ ಕೊಡು ಕೊಳೆ ಕೊಡೋದ್ರಿ ತಾನೇ ಹೋಗಿರ ಅದು